Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಕ್ರಿಸ್ಮಸ್ಗೆ ಆರ್ಡ್ರ್ ಮಾಡಿದ್ದು ಕರ್ಟನ್ಸ್ನ ಎಕ್ಸ್ಟ್ರಾ ಪೀಸಸ್ಸು ಬಂದೇ ಇರಲಿಲ್ಲ. ಏನಂದರೆ ಅದು ಸೋಫಾ ಕವರ್ನು ಮ್ಯಾಚ್ ಮಾಡಿ ಕರ್ಟನ್ ರೀತಿಗೆ ಮ್ಯಾಚ್ ಆಗೋಂಗೆ ನಾನು ಸೋಫಾ ಕವರ್ನು ರೆಡಿ ಮಾಡೋದಾ ಅಂತ ಆನ್ಲೈನಲ್ಲಿ ಹುಡುಕ್ದೆ ಹುಡುಕ್ದೆ ಅದೇ ಕಲರಲ್ಲಿ ಸಿಗಲಿಲ್ಲ. ಸ್ವಲ್ಪ ರೇಟ್ ಜಾಸ್ತಿ ಇತ್ತು. ಅದರಿಂದ ಏನು ಮಾಡಿದೆ, ಕರ್ಟನ್ ಪೀಸ್ಗಳಲ್ಲೇ ಇನ್ನೂ ಒಂದೆರಡು ಎಕ್ಸ್ಟ್ರಾ ಕರ್ಟನ್ಸ್ನ ತರಿಸಿ ಈಗ ಸೋಫಾ ಕವರ್ನೆಲ್ಲ ಮೆಷರ್ಮೆಂಟ್ ತೆಗೆದು ಸ್ಟಿಚ್ ಮಾಡಾಯಿತು. ಇದು ಮಾರನೇ ದಿನ ನಾನು ಸ್ಟಿಚ್ ಮಾಡಿ ಮಾರನೇ ದಿನವೇ ಕವರ್ನೆಲ್ಲ ಚೇಂಜ್ ಮಾಡಿದೆ. ಯಾಕಂದರೆ ನೈಟ್ ಆಗಿಬಿಟ್ಟಿತ್ತು ಸ್ಟಿಚ್ ಮಾಡೋ ತನಕ. ಅದರಿಂದ ಸರಿ ಬೆಳಗ್ಗೆ ಹೇಗಿದ್ದರೂ ನಾವು ಸೋಫಾ ಕವರ್ನೆಲ್ಲ ಧೂಳೆಲ್ಲ ಒಡೆದು ಕ್ಲೀನಾಗಿ ಚೇಂಜ್ ಮಾಡ್ತೀನಲ್ವ, ಅದಕ್ಕೋಸ್ಕರ ಮಾರನೇ ದಿನ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನಮ್ಮ ಮಾವನೂ ಇದ್ದರು ಮನೇಲಿ, ಅವರು ಸ್ವಲ್ಪ ಟಿ ವಿ ಟೇಬಲು ಸ್ವಲ್ಪ ಕ್ಲೀನ್ ಇಲ್ಲದಿದ್ದಂಗೆ ಆಗಿದೆ ಅಂತ ಅದನ್ನು ಕ್ಲೀನ್ ಮಾಡೋಕ್ಕೆ ಹೋಗ್ತಾಯಿದ್ರು. ಟಿಫನೆಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಈ ಕೆಲಸನ ಶುರು ಮಾಡಿಕೊಂಡೆ. ಈ ಕರ್ಟನು ಕರ್ಟನ್ಗೆ ಮ್ಯಾಚ್ ಆಗೋಂಗೆ ನಾನು ಹೊಲ್ದಿರೋದು ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಪರ್ಪಲ್ ಕಲರಲ್ಲೇ ಹುಡುಕ್ತಾ ಇದ್ದೆ, ಸಿಗಲೇ ಇಲ್ಲ. ರೇಟ್ ಜಾಸ್ತಿ ಆಗುತ್ತೆ, ಇಲ್ಲಾಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಸಿಗ್ತಾ ಇರಲಿಲ್ಲ. ಅದರಿಂದ ಏನು ಮಾಡಿದೆ, ಅದನ್ನೇ ಪಿ ಎಕ್ಸ್ಟ್ರಾ ಪೀಸ್ ಎರಡಿತ್ತಲ್ವ, ಅದನ್ನು ತರಿಸ್ಬಿಟ್ಟು ಆನ್ಲೈನಲ್ಲಿ ನಾನೇ ಕಟ್ ಮಾಡಿ ಸ್ಟಿಚ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಇದು ಯಾವ ರೀತಿ ಇದೆ ಅಂತ ತಿಳಿಸಿ. ಇದಾದಮೇಲೆ ಏನು ಮಾಡಿದೆ, ಟಿ ವಿ ಟೇಬಲು ತುಂಬ ಕ್ಲೀನ್ ಇಲ್ಲದಂಗೆ ಆಗ್ಬಿಟ್ಟಿತ್ತು. ಕ್ರಿಸ್ಮಸ್ ಟೈಮಲ್ಲಿ ಅದನ್ನು ಒರೆಸಿರಲಿಲ್ಲ. ನಮ್ಮ ಮಾಮನಿಗೆ ಹೇಳ್ತಾ ಇದ್ದೆ, ಅದು ತುಂಬ ವಯರೆಲ್ಲ ಇದೆ ಹಿಂದೆ, ಯಾವುದಾದ್ರೂ ನಾನು ಕ್ಲೀನ್ ಮಾಡೋಕ್ಕೆ ಹೋಗಿ ಶಾಕ್ ಏನಾದರೂ ಹೊಡೆದ್ರೆ ಏನು ಮಾಡೋದು, ಆಮೇಲೆ ಟಿ ವಿ ಬರ್ದಿದ್ದಂಗೆ ಆಗ್ಬಿಟ್ರೆ ಕಷ್ಟ, ಬೈತಾರೆ ನಮ್ಮ ಮಾಮ ಅಂದ್ಬಿಟ್ಟು ಅವರಿದ್ದಾಗಲೇ, ಯಾಕಂದರೆ ಇಬ್ಬರು ಬೇಕು, ಅದನ್ನು ಸ್ವಲ್ಪ ಮುಂದಕ್ಕೆ ಎಳೆದು ಟಿ ವಿನ ಆಮೇಲೆ ಒಬ್ಬರು ಇಟ್ಕೋಬೇಕು ಮುಂದೆ, ಆಮೇಲೆ ಹಿಂದೆ ಹೋಗಿ ಕ್ಲೀನಾಗಿ ಒರೆಸ್ಕೋಬೇಕು. ಡಸ್ಟು ತುಂಬ ಆಗ್ಬಿಟ್ಟಿತ್ತು ನೋಡಿ. ಈಗ ತೋರಿಸ್ತಾ ಇದ್ದೀನಿ. ಈ ಗ್ರಾಸ್ ಮ್ಯಾಟ್ ಹಾಕಿದ್ದೀನಿ. ಗ್ರಾಸ್ ಮ್ಯಾಟ್ ತೆಗೆದ್ಮೇಲೆ ಕೆಳಗಡೆ ಯಾವ್ಯಾವ ರೀತಿ ಇಟ್ಟಿದ್ನೋ ಆ ರೀತಿಯೇ ಮಾರ್ಕ್ ಬಂದ್ಬಿಟ್ಟೈತೆ. ನೋಡೋಕ್ಕೆ ಕ್ಲೀನಾಗಿ ಕಾಣಿಸ್ತಾ ಇದೆ, ಆದರೆ ಹತ್ರ ತೋರಿಸಿದ್ನಲ್ಲ ಎಷ್ಟು ಕ್ಲೀನ್ ಇಲ್ದಿದ್ದಂಗೆ ಆಗಿದೆ. ಆಮೇಲೆ ಶೋಕೇಸ್ ಒಳಗಡೆ ಇರೋ ಐಟಮ್ಸ್ನು ಕೂಡ ಒಳಗಡೆ ಇರೋದನ್ನೆಲ್ಲ ತೆಗೆದು ಅದನ್ನು ಕೂಡ ಒರೆಸ್ಕೊಂಡೆ. ಈಗ ಮೇಲೆ ಒಂದು ಕ್ಲೀನ್ ಬಟ್ಟೆ ತಗೊಂಡು ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಇದು ಟಿ ವಿ ಹಿಂದೆ ದಿನ ಒರ್ಸೋಕ್ಕಾಗಲ್ಲ, ತುಂಬ ಧೂಳು ಕೂತ್ಕೊಬಿಡುತ್ತೆ. ಅದರಿಂದ ಈ ರೀತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮಾಮ ಇದ್ರಲ್ವ, ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೆ. ಅವರು ಟಿ ವಿನ ಕೂಡ ಒರೆಸ್ಕೊಂಡ್ರು ಕೋಲಿನ ಹಾಕಿ. ಅದಾದಮೇಲೆ ನಾನು ಮುಂದೆ ಎಲ್ಲ ನಾನು ಒರೆಸ್ಕೊಂಡೆ, ಹಿಂದೆ ಎಲ್ಲ ಅವ್ರು ಒರೆಸ್ಕೊತಾ ಇದ್ರು. ಯಾಕಂದರೆ ವಯರ್ಗಳೆಲ್ಲ ತುಂಬ ಇತ್ತು, ಶಾಕ್ ಹೊಡೆದ್ಬಿಡುತ್ತೆ ಅಂತ ಭಯ ಆಗಿ ಅವ್ರಿಗೆ ಕೊಟ್ಬಿಟ್ಟೆ. ಅವ್ರು ನೋಡಿ ಎಷ್ಟು ಧೂಳೈತೆ ನೋಡಿ. ಆಗಾಗ ಮಾಡ್ಕೋತಾ ಇದ್ರು ಕೂಡ ಕ್ಲೀನಿಂಗು ಈ ರೀತಿ ಕ್ಲೀನ್ ಇಲ್ದಿದ್ದಂಗೆ ಆಗ್ತಾನೆ ಇರುತ್ತೆ. ನಾವು ಸಾಂಗ್ ಹಾಕ್ಕೊಂಡು ಮಾಡ್ತಾಯಿದ್ದೋ. ನಮ್ಮ ಮಾಮ ಅಂದರು ಟಿ ವಿ ಸ್ವಲ್ಪ ಹೊತ್ತಿಗೆ ಆಫ್ ಮಾಡಿಬಿಡು ಅಂದರು. ಆಮೇಲೆ ಸ್ವಲ್ಪ ಆಫ್ ಮಾಡಿಬಿಟ್ಟೆ. ಅದಾದಮೇಲೆ ಇದು ನೋಡಿ ಎಷ್ಟು ಹಿಂದೆ ಎಷ್ಟು ಬಿದ್ದೈತೆ ನೋಡಿ ಕಸ. ಅವರು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರೆ ನಮ್ಮ ಮಾಮ ಮಾಡೋಲ್ಲ, ಮಾಡೋಕ್ಕೆ ಶುರು ಮಾಡಿದ್ರೆ ಮಾತ್ರ ತುಂಬ ನೀಟಾಗಿ ಮಾಡಿಕೊಟ್ಬಿಡ್ತಾರೆ. ನೋಡಿ ವೈಯರೆಲ್ಲ ಯಾರು ವಯರೆಲ್ಲ ಕ್ಲೀನ್ ಮಾಡೋಕ್ಕೆ ಚಾನ್ಸಸ್ ಇಲ್ಲ. ಅವರು ವೈಯರೆಲ್ಲ clean, switch box, D T H box ಎಲ್ಲನೂ ಕ್ಲೀನಾಗಿ ಒರೆಸಿ ಧೂಳು ಹೊಡೆದು ನೀಟಾಗಿ ಕೊಟ್ಬಿಟ್ಟವ್ರೆ. ನನಗೆ ಕ್ಲೀನಾಗಿದ್ರೇ ಇಷ್ಟ. ಅದರಿಂದ ಯಾಕಂದರೆ ಟಿ ವಿ ಒಳಗಡೆ ಡಸ್ಟೆಲ್ಲ ಹೋದರೆ ಕೆಟ್ಟೋಗ್ಬಿಡುತ್ತೆ ಅಂತ ಭಯ. ಈ ಟಿ ವಿನೆಲ್ಲ ರೆಡಿ ಮಾಡಿಸ್ಬೇಕು ಅಂದರೆ ಅಷ್ಟೇ ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ ಅಂತ ಇಟ್ಕೋಬೇಕು. ಅದರಿಂದ ಧೂಳು ಹೋಗ್ದಿದಂಗೆ ನೋಡ್ಕೋಬೇಕು ಅಂತ ಒರೆಸ್ಕೊಂಡು ಆಮೇಲೆ ಈ ಗ್ರಾಸ್ ಮ್ಯಾಟ್ನೆಲ್ಲ ತಗೊಂಡೋಗಿ ಆಚೆ ಒದ್ರಿ ಅದನ್ನು ತಂದು ಹಾಕಿದೆ. ಅದೇ ರೀತಿ ಕೆಳಗಡೆನೂ ಕೂಡ ಕ್ಲೀನಾಗಿ ಎಲ್ಲನೂ ತೆಗೆದು ತೆಗೆದು ಒರೆಸಿ ಅದರದ್ದೆಲ್ಲ ಶೇರ್ ಮಾಡಲಿಲ್ಲ ಫ್ರೆಂಡ್ಸ್, ನಾನು ಹಳೆ ವಿಡಿಯೋಗಳಲ್ಲೆಲ್ಲ ಹಾಕಿದ್ದೀನಿ ಅಂತ. ಇದಾದಮೇಲೆ ಮಧ್ಯಾಹ್ನ ಅಡುಗೆ, ಮಾಂಸದ ಅಡುಗೆ ಎಲ್ಲ ಮಾಡಿದ್ದೆ, ನಾನ್ ವೆಜ್ಜು. ಅದೆಲ್ಲ ಊಟ ಮಾಡಿದ್ಮೇಲೆ ಯಾವ ಮೂವಿಗೆ ಹೋಗ್ತಾ ಇದ್ದೀವಿ ಅಂದರೆ ಫಿಫ್ಟೀನ್ ಇಯರ್ಸ್ ಆಫ್ಟರ್ ನಾವು ಮೂವಿಗೆ ಹೋಗಿರೋದು. ನಾನು ನಮ್ಮ ಮಾಮ ಮಾತ್ರ ಇದ್ದಾಗನೇ ಕರ್ಕೊಂಡೋಗಿದ್ರು. ಆಪ್ತ ಮಿತ್ರ ಲಾಸ್ಟ್ ಮೂವಿ ನಾನು ನೋಡಿದ್ದು. ಅದಾದಮೇಲೆ ಮೂವಿಗೆ ಹೋಗಲಿಲ್ಲ, ಯಾಕಂದರೆ ಈ ಮಕ್ಕಳು ಕಡೆ ಗಮನನೇ ಜಾಸ್ತಿ ಆಗ್ಬಿಟ್ಟಿತ್ತು ನಮಗೆ.
ಮನೆ ಕೆಲಸ ಎಲ್ಲ ಮುಗೀತಲ್ಲ ಅಂದ್ಬಿಟ್ಟು ಊಟ ಎಲ್ಲ ಮುಗೀತು. ಆಗ ಮಾಮ ಎಲ್ಲಾದರೂ ಕರ್ಕೊಂಡೋಗು ಮಾಮ ಅನ್ಬೇಕಾದ್ರೆ ಮ್ಯಾಕ್ಸ್ ಮೂವಿದು ಟಿ ವಿಲಿ ಒಂದು ನಾಲ್ಕೈದು ದಿನದಿಂದ ತೋರಿಸ್ತಾನೇ ಇದ್ದರು ಅಡ್ವರ್ಟೈಸ್ಮೆಂಟು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಲ್ವ ರಿವ್ಯೂಲಿ. ನನಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ ಆಗಿ ಅದಕ್ಕೆ ನಾವು ಹೋಗೋದ ಮಾಮ, ನಮ್ಮನ್ನು ಕರ್ಕೊಂಡೋಗು ಮಾಮ, ತುಂಬ ವರ್ಷ ಆಯಿತು ಫಿಲಮ್ ನೋಡಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಸರಿ ಕರ್ಕೊಂಡೋಗ್ತೀನಿ ಎಲ್ಲ ರೆಡಿಯಾಗಿ ಅಂತ ಕರ್ಕೊಂಡೋದ್ರು. ಅಲ್ಲಿ ಹೋಗಿ ನೋಡಿದ್ರೆ ತುಂಬ ರಶ್ ಇದೆ ಅಂದ್ಕೊಂಡ್ರೆ ಜನನೇ ಇಲ್ಲ. ಏನಮ್ಮಮ್ಮ ಯಾರೂ ಇಲ್ವಲ್ಲ ಅಂದ್ಕೊಂಡು ಆಮೇಲೆ ಒಬ್ರೊಬ್ರಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒನ್ ಫಿಫ್ಟಿ ರುಪೀಸ್ ಒಬ್ರಿಗೆ. ನಾನು ಆರ್ಯನ್ಗೆ ಟಿಕೆಟ್ ಇಲ್ಲ ಅಂದ್ಕೊಂಡೆ, ಯಾಕಂದರೆ ಐದು ವರ್ಷದ ಮೇಲೇ ಇರೋದು ಟಿಕೆಟು ಅಂದ್ಕೊಂಡ್ರೆ ಅಲ್ಲಿ ಹೋದರೆ ಆರ್ಯನ್ಗೂ ಟಿಕೆಟ್ ಇದೆ ಅಂದರು. ಆರ್ಯ ಮೂವಿ ನೋಡೋಕ್ಕೆ ಬಿಡ್ತಾ ಇಲ್ಲ, ತುಂಬ ತೊಂದರೆ. ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೌಂಡು, ಮ್ಯೂಸಿಕ್ಕು, ಫೈಟು ಇದೆಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹದಿನೈದು ವರ್ಷ ಆದಮೇಲೆ ಆಫ್ಟರು ಮೂವಿ ನೋಡಿ ಎಂಜಾಯ್ ಮಾಡ್ದೋ. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.